ಆನೇಕಲ್ ವಿಧಾನಸಭಾ ಕ್ಷೇತ್ರದ ಕರ್ಪೂರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿದರಗೆರೆ ಗ್ರಾಮದ ರಸ್ತೆಯಲ್ಲಿರುವ ವೆಂಕಟರಾಜು ಬಡಾವಣೆಯಲ್ಲಿ ಹಿಂದೂ ಮಹಾಗಣಪತಿ ವತಿಯಿಂದ ಎರಡನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ ಮತ್ತು ನಾಲ್ಕನೇ ದಿನದ ಪೂಜಾ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ನಾಲ್ಕನೇ ದಿನದ ಪೂಜಾ ಕಾರ್ಯಕ್ರಮ ಅಂಗವಾಗಿ ಗಣಪತಿ ಮೂರ್ತಿಗೆ ವಿಶೇಷ ಅಲಂಕಾರ, ವಿಶೇಷ ಪೂಜೆ ಹಾಗೂ ವಿಶೇಷ ದೀಪಾಲಂಕಾರ, ಅನ್ನದಾಸೋಹ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ನಾಲ್ಕನೇ ದಿನದ ಪೂಜಾ ಕಾರ್ಯಕ್ರಮದ ನೇತೃತ್ವವನ್ನು ಕರ್ಪೂರು ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಶ್ರೀಮತಿ ರಾಧಾ ಚಿನ್ನಪ್ಪರವರು ಕುಟುಂಬದವರು ವಹಿಸಿದ್ದರು. ಇನ್ನು ಪೂಜಾ ಕಾರ್ಯಕ್ರಮದಲ್ಲಿ ಮಾಜಿ ಕೇಂದ್ರ ಸಚಿವ ಎ. ನಾರಾಯಣಸ್ವಾಮಿ, ಕರ್ಪೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ದಿನ್ನೂರು ಪಿ ರಾಜು, ಕರ್ಪೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ವೀಣಾ ಆದಿನಾರಾಯಣ್, ಮುತ್ತೂರು ಜಿ ನಾರಾಯಣಪ್ಪ, ಆನೇಕಲ್ ಪುರಸಭೆ ಮಾಜಿ ಅಧ್ಯಕ್ಷರಾದ ಎನ್ಎಸ್ ಪದ್ಮನಾಭ್, ಮುಖಂಡರಾದ ನರಸಿಂಹಾರೆಡ್ಡಿ, ಕೃಷ್ಣಪ್ಪ, ರಘು, ಸತೀಶ್, ರಾಜೇಂದ್ರ ಪ್ರಸಾದ್ ಬಾಬು, ಬಸವರಾಜ್, ಗೀತಾ, ಯಶೋಧ, ಸುಜಾತ, ಹಿಂದೂ ಮಹಾಗಣಪತಿ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು ಹಾಗೂ ವೆಂಕಟರಾಜು ಬಡಾವಣೆಯ ನಿವಾಸಿಗಳು ಭಾಗವಹಿಸಿದ್ರು.
ಸರ್ವಂ ಜಗದಿದಂ ದತ್ತಷ್ಠಿಷ್ಠತಿ ಸರ್ವಂ ಜಗದಿದಂ ದಯಲಯಮೇ.
ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ.
ಗಣೇಶ ವಿದ್ಯಾ ಗಣಕ ಋಷಿಃ
ಏಳು ನರಸಿಂಹಸ್ವಾಮಿ.
ಸೈಷಾ ಗಣೇಶ ವಿದ್ಯಾ ಗಣಕ ಋಷಿಃ ದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ಬಿಭ್ರಾಣಂ ಮೋಷಕಧ್ವಜಂ ರಕ್ತಂ ಲಂಬೋದರಂ ಏತದ್ ಸರ್ವಶೇಷಯೋಧೇತೆ ಸ ಬ್ರಹ್ಮಭೂಯಾಯ ಕಲ್ಪತೆ ಸ ಸರ್ವವಿಘ್ನೈರ್ನ ಬಾಧ್ಯತೆ ಸ ಸರ್ವತ್ರ ಸುಖಮೇದತೆ ಸ ಸರ್ವತ್ರ ಸುಖಮೇದತೆ ಸ ಪಂಚಮಹಾಪಾಪಾತ್ ಪ್ರಮುಚ್ಯತೆ ಸಾಯಮಧೀಯಾನೋ ದಿವಸಕೃತಂ ಪಾಪಂ ನಾಶಯತೆ ಪ್ರಾತರಧೀಯಾನೋ ರಾತ್ರಿಕೃತಂ ಪಾಪಂ ನಾಶಯತೆ ಸಾಯಂ ಪ್ರಾತಃ ಪ್ರಯುಂಜಾನೋ ಪಾಪೋ ಪಾಪೋ ಭವತಿ. ಸಮೇ ಓಂ ಯಾಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ವಶಮಾನ್ ಭವತಿ ಚಂದ್ರಮಾ ವಾಮಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ವಶಮಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಅಗ್ನಿರ್ವಾಮಪಾಮಾಯತನम् ಆಯತನವಾನ್ ಭವತಿ. ಆಯತನಂ ವೇದ ಆಯತನವಾನ್ ಭವತಿ. आपो वा अमस्यतपतमायतनम् आयतनवान् भवति। य एवं वेद योपामायतनं वेद आयतनवान् भवति। चन्द्रमा वामपामायतनम् आयतनवान् भवति। यश्चन्द्रमसमायतनं वेद आयतनवान् भवति। आपो वै चन्द्रमसमायतनम् आयतनवान् भवति। य एवं वेद ಶ್ರವಣೋ ದಧಾತು. ಕುಬೇರಾಂ ಗೋತ್ರೋದ್ಭವಸ್ಯ ವಿಷ್ಣುಗೋತ್ರೋದ್ಭವಸ್ಯ ಕಾಲಟ್ಲು ಗೋತ್ರೋದ್ಭವಸ್ಯ ನಾರಾಯಣ ಸ್ವಾಮಿನಾಮಧೇಯಸ್ಯ ಸಹ ಕುಟುಂಬಾನಾಂ ಬಿಜೆಪಿ ಸಿಬ್ಬಂದಿ ವಿಜಯ ವೀರ್ಯಾಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಸಕಲ ಸಾಮ್ರಾಜ್ಯ ಸಿದ್ಧ್ಯರ್ಥಂ ಶ್ರೀ ಸ್ವರ್ಣಗೌರಿ ಸಮೇತ ವಿಜಯ ವಿನಾಯಕ ವರಸಿದ್ಧಿ ವಿನಾಯಕ ಸ್ವಾಮಿ ದೇವ ಕರಿಷ್ಯೆ. ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ. ಪಾಪಾನಿ ಜನ್ಮಾಂತರದಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣ ಪಾಪಾತ್ಮ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ಕುರ್ವೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯಾ ದಾಸೋಯಾಂ ಇತಿ ಮಾಂ ಮತ್ವಾ ಕ್ಷಮಸ್ವ ಗಣನಾಯಕ. ಸ್ವಸ್ತಿ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಗಣನಾಯಕ. ಆಯುಷನ್ನು ಕೊಡು, ಆರೋಗ್ಯವನ್ನು ಕೊಡಿಸು, ಸದಾ ನಿನ್ನ ಸೇವೆ ಮಾಡುವಂತಹ ಮಾಡುವಂತಹ ಶಕ್ತಿಯನ್ನು ಕೊಡು, ಆ ಚಿಂತನೆಯನ್ನು ಕೊಡು, ಆ ಚೈತನ್ಯವನ್ನು ಕೊಡುವಂತಹ ಭಕ್ತಿ. ಪ್ರಜಾಭ್ಯಾಂ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿ ಮಹಿಷಾಃ ಗೋಬ್ರಾಹ್ಮಣೇ. ದ್ವಾದಶರಶ್ಮಿರಶನಾ ಭವತಿ ದ್ವಾದಶಮಾಸಾ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಮೌಂಜೀ ಭವತಿ ಊರ್ಧ್ವೈ ಮುಂಜಾಃ ಊರ್ಧ್ವಮೇವಾವರುಂಧೆ ಚಿತ್ತಾ ನಕ್ಷತ್ರಂ ಭವತಿ ಬ್ರಹ್ಮ ಏತತ್ಕರ್ಮ ಯದಶ್ವಮೇಧಸಮೃದ್ಧೇಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನ ಯಭಿಸ್ಸೀದಸಾದನಂ. ನಮೋ ರಾಜಪತಯ ನಮೋ ಗಣಪತಯ ನಮಃ ಪ್ರಮದಪತಯ ನಮಸ್ತೆ ಸುಲಂಬೋದರ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರವರದಮೂರ್ತಯೇ ನಮೋ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಯೇತ. ತದ್ವಿಷ್ಣಾರ್ಯತ್ಪರಮಂ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ.
ಓಂ ಜಗನ್ಮೋಹನ ದಿವ್ಯಮಂಗಳ ವಿಗ್ರಹ ದೇವದೇವೋತ್ತಮ ದೇವ ಗಾಂಭೀರ್ಯ ದೇವತಾ ಸಾರ್ವಭೌಮ ಶ್ರೀಮದಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಜಯ ವಿಜಯೀ ಭವ ದಿಗ್ವಿಜಯೀ ಭವ ವೇದಾಹಮೇತಂ ಪುರುಷಂ ಮಹಾಂತಂ.
ಇಪ್ಪತ್ತನೇ ವಾರ್ಡ್ನಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಪಕ್ಷದ ಅಧ್ಯಕ್ಷರಾಗಿದ್ದಂಥ ರಘುರವರು ಮತ್ತು ಬಿದಿಗೆರೆ ಪಂಚಾಯತಿಯಲ್ಲಿ ನಮ್ಮ ಪಕ್ಷದ ಮುಖಂಡರಾಗಿದ್ದಂಥ ಚಿನ್ನಪ್ಪನವರು ಈ ಒಂದು ವಾರ್ಡಲ್ಲಿ ಬಂದು ಮನೆಯನ್ನು ಕಟ್ಕೊಂಡು ಈ ಬೀದಿಯಲ್ಲಿ ವಿಶೇಷವಾಗಿ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಗಣಪತಿ ಉತ್ಸವವನ್ನು ಭಾಳಷ್ಟು ವಿಜೃಂಭಣೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನರಸಿಂಹರೆಡ್ಡಿಯವರು, ರಾಜುರವರು, ಬಾಲು ಅವರು, ನಮ್ಮ ಆನೇಕಲ್ ತಾಲೂಕಿನ ನಮ್ಮ ಸತೀಶ್ ಅವರು, ಪಿ ಎಲ್ ಬ್ಯಾಂಕ್ ಸತೀಶ್ ಅವರಲ್ಲ, ನಾರಾಯಣಪ್ಪನವರು, ನಮ್ಮ ಕರ್ಪೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರ ನಾರಾಯಣ ಅವರು, ಕೃಷ್ಣಪ್ಪನವರು, ಮತ್ತು ನಮ್ಮ ಎಲ್ಲ ಮುಖಂಡರು, ಮತ್ತು ವಿಶೇಷವಾಗಿ ಬಾಲು ಅವರು, ಮತ್ತು ನಮ್ಮ ಮತ್ತೊಬ್ಬ
ಲಡ್ಡು ಸ್ವಾಮಿ, ಲಡ್ಡು ಸ್ವಾಮಿ, ಲಡ್ಡು ಸ್ವಾಮಿ, ಲಡ್ಡು ಸ್ವಾಮಿ.
ಲಡ್ಡು ಸ್ವಾಮಿ ಇವರು ನನಗೆ ಗೊತ್ತಾದಾಗ ಅಲ್ಪಸಂಖ್ಯಾತರಾಗಿದ್ದರೂ ಸಹ ಎಲ್ಲ ಹಿಂದೂ ಕಾರ್ಯಕ್ರಮಗಳಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾಯಿರೋದು ನಿಜವಾಗ್ಲೂ ಪ್ರೇರಣೆ. ಈ ಉತ್ಸವದಲ್ಲಿ ಸಹ ಪ್ರತಿನಿತ್ಯ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ, ಸೇವೆ ಮಾಡ್ತಾ ಇರ್ತಾರೆ ಅಂತೇಳಿ. ಮತ್ತು ಇಂಥ ಒಂದು ಬಾಂಧವ್ಯ, ಬಂಧುತ್ವವನ್ನು ಬೆಳೆಸೋದಕ್ಕೆ ಇಂಥ ಕಾರ್ಯಗಳ ಅವಶ್ಯಕತೆ ಇದೆ. ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಈ ಭಾಗದ ಮುಖಂಡರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿ, ಈ ಭಾಗದಂಥ ಇಡೀ ಕ್ಷೇತ್ರಕ್ಕೆ ಮತ್ತು ರಾಜ್ಯಕ್ಕೆ ಗಣಪತಿ ವಿದ್ಯಾಗಣಪತಿಯರವರು ಶಿಕ್ಷಣ ಮತ್ತು ಸಂಸ್ಕಾರ, ವಿದ್ಯೆ ಮತ್ತು ಪ್ರತಿ ಮನೆಗೆ ಆರೋಗ್ಯ, ಐಶ್ವರ್ಯ ನೀಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನಮ್ಮ ಆನೇಕಲ್ ಪಟ್ಟಣದಲ್ಲಿ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ವಿಶೇಷವಾಗಿ ತುಂಬ ಅದ್ಧೂರಿಯಾಗಿ ಇಲ್ಲಿ ಗಣೇಶೋತ್ಸವನ ಆಚರಣೆ ಮಾಡಿದ್ದಾರೆ. ಎಲ್ಲ ಸ್ನೇಹಿತರೆಲ್ಲ ಸೇರಿ ಹಿಂದೂ ಮಹಾಗಣಪತಿ ಇದು ಎರಡನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ. ಪ್ರತಿ ವರ್ಷವೂ ಇದೇ ರೀತಿ ಈ ವಾರ್ಡ್ನಲ್ಲಿ ಅದ್ಧೂರಿಯಾಗಿ ನಡೀಲಿ ಅಂತ ನಾನು ವಿಶೇಷವಾಗಿ ಇಲ್ಲಿ ಸೇರಿರುವಂಥ ಎಲ್ಲ ಯುವಕರು ಏನು ತಂಡ ಇದೆ ಅವರೆಲ್ಲ ತುಂಬ ಒಗ್ಗಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೀಗೆ ಇದನ್ನು ಚ ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಏನು ಇವತ್ತು ಹಿಂದೂ ಹಿಂದೂ ಮಹಾಗಣಪತಿ ಗಣಪತಿಯ ಕಾರ್ಯಕ್ರಮವನ್ನು ಇವತ್ತು ಇಪ್ಪತ್ತನೇ ವಾರ್ಡಿನ ನಮ್ಮ ಚಿನ್ನಪ್ಪ ಮತ್ತು ಅವರ ಸಂಗಡಿಗರು ರಘು ರಾ ರಘು ಇವರೆಲ್ಲ ಸೇರಿ ಇವತ್ತು ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎರಡನೇ ವರ್ಷದ ಕಾರ್ಯಕ್ರಮವನ್ನು ತುಂಬ ದೇವರನ್ನು ನೋಡ್ತಾ ಇದ್ದರೆ ಒಂಥರ ಇನ್ನೂ ನೋಡ್ಬೋದೇನೋ ಅನ್ನೋ ರೀತಿ ಅಲಂಕರಿಸಿ ನಮ್ಮ ಹೆಣ್ಮಕ್ಳು ತುಂಬ ಚೆನ್ನಾಗಿ ಇಲ್ಲಿ ಅಲಂಕಾರ ಮಾಡಿ ಇವತ್ತು ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನು ಮಾಡಿ ಡೈಲಿ ಪ್ರಸಾದವನ್ನು ವಿನಿಯೋಗ ಮಾಡಿ ಎಲ್ಲ ಕಾರ್ಯಕ್ರಮದ ಬಂಧುಗಳಿಗೆ ಇವತ್ತು ಸಂತೃಪ್ತಿಯಿಂದ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಸಚಿವರಾದ ನಾರಾಯಣಸ್ವಾಮಿಯವರು ಮತ್ತು ಈ ಈ ವಾರ್ಡಿನ ಕೌನ್ಸಿಲರ್ ರಘು ಮತ್ತು ಇನ್ನು ಎಲ್ಲ ನಾಯಕರುಗಳು ಕಾರ್ಯಕ್ರಮಕ್ಕೆ ಆಗಮಿಸಿದರು. ನಮ್ಮ ನಮ್ಮ ಪಂಚಾಯಿತಿಯ ವೀಣಾ ಅಧ್ಯಕ್ಷರಾದ ವೀಣಾ ನಾರಾಯಣ ಅವರು ಮತ್ತು ಕೃಷ್ಣ ಅವರು, ಚ ಮಾಜಿ ಉಪಾಧ್ಯಕ್ಷರಾದ ಚಿನ್ನಪ್ಪ ಅವರು, ಎಲ್ಲ ನಮ್ಮ ಲಡ್ಡು ಅವರು ಎಲ್ಲ ಕಾರ್ಯಕ್ರಮಕ್ಕೆ ಬಂದು ತುಂಬ ಚೆನ್ನಾಗಿ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅವರಿಗೆ ಗಣೇಶ ವಿನಾಯಕ ತುಂಬ ಒಳಿತನ್ನು ಮಾಡಲಿ, ಜನಕ್ಕೆ, ಈ ವಾರ್ಡಿನ ಜನತೆಗೆ, ತಾಲೂಕಿನ ಜನತೆಗೆ ನಮ್ಮ ವಿನಾಯಕ ತುಂಬ ಒಳಿತನ್ನು ಕೋರಲಿ, ಮಳೆ ಬೆಳೆ ಹೆಚ್ಚಾಗಿ ನಮ್ಮ ತಾಲೂಕಿನ ಜನತೆಗೆ ಅನುಕೂಲವನ್ನು ಕೊಡಲಿ, ಆಶೀರ್ವಾದನ ಕೊಡಲಿ ಅಂತೇಳಿ ನಾನು ಈ ಮೂಲಕ ಗಣೇಶ ವಿನಾಯಕನ ಸನ್ನಿಧಿಯಲ್ಲಿ ನಾನು ಇವತ್ತು ಬೇಡ್ಕೊತ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಇವತ್ತಿನ ದಿವಸ ನಮ್ಮ ಆನೇಕಲ್ ಟೌನಲ್ಲಿ ಇಪ್ಪತ್ತನೇ ವಾರ್ಡ್ನಲ್ಲಿ ಕರ್ಪೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ರಾಧಾ ಚಿನ್ನಪ್ಪನವರು ಮತ್ತು ಹಿಂದೂ ಮಹಾಗಣಪತಿ ಇಲ್ಲಿ ಸ್ಥಾಪನೆ ಮಾಡಿದಂತಹ ಎಲ್ಲ ಯುವಕ ಯೂತ್ಸು ಮತ್ತು ಈ ವಾರ್ಡ್ನ ಎಲ್ಲ ಯುವಕರು, ಮಹಿಳೆಯರು ಮತ್ತು ಭಕ್ತಾದಿಗಳು ಬಹಳ ವಿಜೃಂಭಣೆಯಿಂದ ಗಣೇಶ ಉತ್ಸವವನ್ನು ಆಚರಣೆ ಮಾಡಿದ್ದಾರೆ. ಇದು ಏನು ಐದು ದಿನಗಳ ಕಾರ್ಯಕ್ರಮವನ್ನು ಎಲ್ಲ ಭಕ್ತಾದಿಗಳು ಪ್ರಸಾದ ಹಾಗೂ ತೀರ್ಥ ಪ್ರಸಾದವನ್ನು ವಿನಿಯೋಗಿಸುವ ಮೂಲಕ ಹಾಗೂ ಈ ಒಂದು ಮಹಾಗಣಪತಿ ಉತ್ಸವಕ್ಕೆ ಏನು ಹುಲ್ಲಳ್ಳಿ ಶ್ರೀನಿವಾಸ್ನವರು ಹಾಗೂ ನಮ್ಮ ಮಾಜಿ ಕೇಂದ್ರ ಸಚಿವರಾದಂತಹ ಎ ನಾರಾಯಣ ಸಾಮಣ್ಣವರು ಹಾಗೂ ನಮ್ಮ ಕರ್ಪೂರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದಂತಹ ರಾಜಣ್ಣನವರು, ನಮ್ಮ ಸದಸ್ಯರಾದಂಥ ಕೃಷ್ಣಪ್ಪನವರು, ಚಿನ್ನಪ್ಪನವರು, ಬಸಣ್ಣನವರು, ನನ್ನ ಎಲ್ಲ ಆತ್ಮೀಯರು ಸಹ ಇವತ್ತು ಈ ಒಂದು ಹಿಂದೂ ಮಹಾಗಣಪತಿ ಉತ್ಸವಕ್ಕೆ ವಿಜೃಂಭಣೆಗೆಲ್ಲ ಪಾಲ್ಗೊಂಡು ದೇವರಲ್ಲಿ ಸಕಾಲಕ್ಕೆ ಮಳೆ ಬೆಳೆಯಾಗಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ಎಲ್ಲರಿಗೂ ಶುಭ ಹಾರೈಸ್ತಾ ಇದ್ದೀವಿ.
ನಮ್ಮ ಹೆಸರು ಮಹೇಶ್ ಅಂದ್ಬಿಟ್ಟು. ಈ ದಿನ ಏನು ನಮ್ಮ ಚಿನ್ನಪ್ಪಣ್ಣವರು ಹಾಗೂ ನಮ್ಮ ವಿವೇಕ್ ಅವರು ತುಂಬ ವಿಜೃಂಭಣೆಯಿಂದ ಎರಡನೇ ವರ್ಷದ ಗಣೇಶ ಮೂರ್ತಿಯನ್ನು ಕುಳಿಸುವ ಮುಖಾಂತರ ತುಂಬ ವಿಜೃಂಭಣೆಯ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಐದು ದಿನಗಳ ಕಾಲ ಇವರು ಏನು ತ ಗಣೇಶ ಉತ್ಸವ ಮತ್ತು ಅನ್ನದಾನ ಕಾರ್ಯಕ್ರಮಗಳನ್ನು ಮಾಡುತ್ತಾ ಮ ಪ್ರತಿದಿನ ಮತ್ತು ಏನೇ ಯಾವುದೇ ಅಡಚಣೆಯಲ್ಲಿ ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವರಿಗೆ ಮತ್ತು ತುಂಬ ಧನ್ಯವಾದಗಳು ಸರ್.
ಶ್ರೀ ಹಿಂದೂ ಮಹಾಗಣಪತಿ ಮಹಾಮಂಡಳಿ ವತಿಯಿಂದ ವತಿಯಿಂದ ನಾಲ್ಕನೇ ದಿನದ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಆಂಟಿನ ಕರಿಯ ಗೀತಾ ಆಂಟಿ.
ಈ ಪೂಜೆ ಕಾರ್ಯಕ್ರಮಕ್ಕೆ ಕೇಂದ್ರ ಸಚಿವರಾದ ನಾರಾಯಣಸ್ವಾಮಿ ಅವರು, ಮುನ್ ನರಸಿಂಹರೆಡ್ಡಿ ಅವರು, ಇನ್ನೂ ದಿನ್ನೂರಾಜ್ ಅವರು, ಗರ್ಪುರ್ ಪಂಚಾಯತಿ ಅಧ್ಯಕ್ಷರು ಹುಲ್ಲಳ್ಳಿ ಶ್ರೀನಿವಾಸ್ ಅವರು, ಸತೀಶ್ ಅವರು, ಇನ್ನೂ ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಮತ್ತು ಈ
ಪದ್ಮನಾಭ ಪದ್ಮನಾಭ
ಪದ್ಮನಾಭ ಅವರು, ಇನ್ನೂ ಅನೇಕ ನಾಯಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು. ನಮ್ಮ ಇಪ್ಪತ್ತನೇ ವಾರ್ಡಿನ ಶ್ರೀ ವಿದ್ಯಾಗಣಪತಿ ಮಹಾ ಗಣಪತಿ ಮಹಾಮಂಡಲ ವತಿಯಿಂದ ತುಂಬ ಅದ್ಧೂರಿ ಗಣಪ ಉತ್ಸವವನ್ನು ಆಚರಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ವಾರ್ಡಿನ ಜನ ಆಗಿರ್ಬೋದು, ಮತ್ತು ನಮ್ಮ ಅಕ್ಕರಾಗಿರ್ಬೋದು, ನಮ್ಮ ಗೀತಾಕ್ಕರಾಗಿರ್ಬೋದು, ಇವರೆಲ್ಲರ ಸಮ್ಮುಖದಲ್ಲಿ ತುಂಬ ವಿಜೃಂಭಣೆಯಿಂದ ಸಹಕಾರದಿಂದ ನಾವು ಆಚರಿಸಿದ್ದೇವೆ.
ಬನ್ನಿ.
ಎಲ್ಲರಿಗೂ ಒಳ್ಳೆ ಮಳೆ ಬೆಳೆ, ಒಳ್ಳೆ ದೇವರು ಎಲ್ರಿಗೂ ಆಯುಸ್ಸು ಆರೋಗ್ಯ ಎಲ್ಲವೂ ಕೊಟ್ಟು ಕಲ್ಪಿಸಲಿ ಅಂತ ಹೇಳ್ತಾ, ನಾನು ಇನ್ನೂ ಜನರಿಗೆ ಹೆಚ್ಚು ಮುಂದಿನ ವರ್ಷಕ್ಕೆ ಎಲ್ಲರ ಸಹಕಾರ ಕೊಟ್ಟರೆ ಇನ್ನೂ ನಾವು ಹೆಚ್ಚು ವಿಜೃಂಭಣೆಯಿಂದ ಆಚರಿಸಿ ಹೇಳ್ತಾ, ಎಲ್ರಿಗೂ ಭಗವಂತನ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆನೇಕಲ್ಲಿನ ರಾಜು ಬಡಾವಣೆಯಲ್ಲಿ ನಮ್ಮ ಹಿಂದೂ ಮಹಾ ಶ್ರೀ ಹಿಂದೂ ಮಹಾ ಗಣಪತಿ ಗಣಪತಿಯನ್ನು ವೆಂಕಟರಾಜ ಬಡಾವಣೆಯಲ್ಲಿ ಇಟ್ಟಿದ್ವಿ. ನಮ್ಮ ಏರಿಯಾದಲ್ಲಿ ಎಲ್ಲರೂ ಅಕ್ಕಪಕ್ಕ ಎಲ್ಲ ನಮ್ಮ ಬೀದಿಯಲ್ಲ ಎಲ್ಲ ಸಹಕಾರದೊಂದಿಗೆ ಎಲ್ಲರೂ ಮನೆ ಮನೆಗೂ ಬಂದು ಎಲ್ಲರೂ ನಮ್ಮ ಮನೆ ಹಬ್ಬ ಅಂತ ಎಲ್ಲರೂ ಎಲ್ಲರೂ ಸಹಕಾರ ಕೊಟ್ಟು ಅವ್ರ ಮನೆ ಹಬ್ಬ ಅಂತ ಎಲ್ಲರೂ ಬಂದು ಇಲ್ಲಿ ನಿಂತ್ಕೊಂಡು ಆಚರಣೆ ಮಾಡಿ ನಮ್ಮ ಗಣಪತಿ ನಾವು ವಿಶೇಷವಾಗಿ ಮಾಡೋಣ ಅಂತ ಎಲ್ಲರೂ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಏರಿಯಾ ಜನತೆಗೆ ತುಂಬ ಧನ್ಯವಾದಗಳು.
ನಮ್ಮ ಏರಿಯಾದಲ್ಲಿ ಈ ಥರ ಗಣೇಶನಿಟ್ಟು ತುಂಬ ವರ್ಷಗಳಾಗಿತ್ತಪ್ಪ. ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ಸೇರಿಕೊಂಡು ಒಳ್ಳೆ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿ ಮಾಡಲಿ ಅಂತ ದೇವ್ರನ್ನ ಕೇಳ್ಕೊಳ್ತೀನಿ.
ಏರಿಯಾದಲ್ಲಿ ಎರಡನೇ ಸರಿ ಗಣಪತಿ ನೀಡ್ತಾ ಇರೋದು ತುಂಬ ಚೆನ್ನಾಗಿದೆ. ಎಲ್ಲ ಕಡೆಗಿಂತ ಈ ಕಡೆ ತುಂಬ ಚೆನ್ನಾಗಿಟ್ಟಿದ್ದಾರೆ. ಜನಗಳು ಚೆನ್ನಾಗಿ ಸಹಕರಿಸ್ತಾ ಇದ್ದಾರೆ. ಪ್ರಸಾದಗಳು ಪ್ರತಿಯೊಂದೂ ಅಷ್ಟೇ ನಾಲ್ಕು ದಿನದಿಂದ ಎಲ್ಲ ಜನಗಳಿಗೂ ಸಮನಾಗಿ ಹಂಚ್ತಾ ಇದ್ದಾರೆ. ಎಲ್ಲ ಜಮನ್ ಜನಗಳನ್ನು ಸಮನಾಗಿ ನೋಡ್ತಾ ಇದ್ದಾರೆ ಇಲ್ಲಿರೋರು. ತುಂಬ ಸಂತೋಷ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಹಿಂದೂ ಮಹಾಗಣಪತಿ ಗೆಳೆಯರ ಬಳಗ, ವೆಂಕಟರಾಜು ಬಡಾವಣೆ. ಈ ದಿನ ಎರಡನೇ ವರ್ಷ ನಾಲ್ಕನೇ ದಿನ ಗಣೇಶೋತ್ಸವ ಪೂಜೆ ಕಾರ್ಯಕ್ರಮ ಭಾಗವಹಿಸಿದ್ದೆ. ತುಂಬ ಅದ್ಧೂರಿಯಿಂದ ಯಶಸ್ವಿಯಾಗಿ ನಡ್ಸ್ಕೊಂಬಂದಿದ್ದಾರೆ. ಮಂಗಳಾರತಿ ಪೂಜೆ ಮತ್ತು ಮಕ್ಕಳ ಸಣ್ಣ ಮಕ್ಕಳ ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ಸರಳತೆಯಿಂದ ಅದ್ಧೂರಿಯಾಗಿ ನಡೆಸಿದ್ದಾರೆ. ಇದೇ ರೀತಿ ಆ ಭಗವಂತ ವಿಘ್ನೇಶ ಯುವ ಯುವಕರ ಬಳಗಕ್ಕೆ ಎಲ್ಲ ಆರೋಗ್ಯ ಕಾಪಾಡೋ ಶಕ್ತಿ ಕೊಡಲಿ ಮತ್ತು ಸುಖ ಶಾಂತಿ ನೆಮ್ಮದಿ ಆಯುಸ್ಸು ಭಗವಂತ ಕರುಣಿಸಿ ಅಂತ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು ತಿಳಿಸುತ್ತೇನೆ.